ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಏನಿದೆಯಲ್ಲ, ಹನ್ನೆರಡನೇ ಕಂತಿನ ಹಣ ಎಲ್ಲರಿಗೂ ಕೂಡ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಆದ್ರೆ ಇಂತಹ ಮಹಿಳೆಯರಿಗೆ ಮಾತ್ರ ಜಮಾ ಆಗ್ತಾ ಇದೆ, ಉಳಿದ ಮಹಿಳೆಯರಿಗೆ ಜಮಾ ಆಗ್ತಾ ಇಲ್ಲ. ಯಾಕೆ ಉಳಿದ ಮಹಿಳೆಯರಿಗೆ ಜಮಾ ಆಗ್ತಾ ಇಲ್ಲ? ಅವ್ರು ಏನ್ ತಪ್ಪು ಮಾಡಿದ್ದಾರೆ? ಸೊ ಎಲ್ಲರಿಗೂ ಕೂಡ ಒಟ್ಟಿಗೆ ಜಮಾ ಆಗ್ಬೇಕಾಗಿತ್ತು. ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗೋದು, ಇನ್ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಲ್ದೇನೆ ಇರೋದು. ಈ ರೀತಿ ಯಾಕೆ ಸರ್ಕಾರ ಮಾಡ್ತಾ ಇದೆ? ಸೊ ಇಂತಹ ಮಹಿಳೆಯರಿಗೆ ಯಾಕೆ ಜಮಾ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿತಾ ಬರೋಣ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ, ಎಲ್ಲರೂ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿನೇ ಇದೆ. ಸೊ ವಿಡಿಯೋನ ಕೊನೆವರೆಗೂ ನೋಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡೋಣ. ಇಲ್ಲಿ ನೋಡಿ, ಬಹಳಷ್ಟು ಮಹಿಳಾ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಗೆ ದಿನದಿಂದ ದಿನಕ್ಕೆ ವೇಟ್ ಮಾಡ್ತಾನೆ ಇದ್ದಾರೆ. ಪ್ರತಿ ದಿನನೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗಣಪತಿ ಹಬ್ಬಕ್ಕೂ ಕೂಡ ವೇಟ್ ಮಾಡಿದ್ರು. ಸೊ ಅಲ್ಲಿ ಕೂಡ ಹಣ ಬರ್ಲಿಕ್ಕೆ ಆಗಿದ್ದಿಲ್ಲ, ಇನ್ನೂ ಕೂಡ ಜಮಾ ಮಾಡ್ಲಿಕ್ಕೆ ಪ್ರಾರಂಭನೇ ಮಾಡಿದ್ದಿಲ್ಲ ಒಂದು ಸರ್ಕಾರ. ಸೊ ಹನ್ನೊಂದನೇ ಕಂತಿನ ಹಣ ಆದ್ರೂ ಜಮಾ ಮಾಡಿದ್ದಾರೆ ಬರೀ. ಈಗ ಈಗ ಹನ್ನೆರಡನೇ ಕಂತಿನ ಹಣ ಜಮಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ಇನ್ನೂ ಸಹಿತ ಎಲ್ಲರ ಖಾತೆಗೆ ಜಮಾ ಆಗ್ತಾ ಇಲ್ಲ ಸ್ಪೀಡ್ ಆಗಿ. ಹಾಗಾದ್ರೆ ಈ ಒಂದು ಹಣ ಯಾವಾಗ ಜಮಾ ಆಗತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ ನಿಮ್ಗೆ. ಈಗಾಗಲೇ ಹಣ ರಿಲೀಸ್ ಆಗ್ತಾ ಇರುವಂತದ್ದು ಎಲ್ಲರ ಖಾತೆಗೆ ಅಂದ್ರೆ ಬಹಳಷ್ಟು ಸ್ಪೀಡ್ ಆಗಿನೂ ಜಮಾ ಆಗ್ತಾ ಇಲ್ಲ, ಎಲ್ಲರ ಖಾತೆಗೂ ಕೂಡ ಹಣ ಜಮಾ ಆಗ್ತಾ ಇಲ್ಲ, ಅತಿ ಸ್ಲೋ ಆಗಿ ಜಮಾ ಆಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ಯಾವ್ಯಾವ ಮಹಿಳೆಯರಿಗೆ ಜಮಾ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ತೀನಿ. ಆ ಒಂದು ಎಲಿಜಿಬಿಲಿಟಿ ಇದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗತ್ತೆ, ಓಕೆನಾ? ಸೊ ಎಲಿಜಿಬಿಲಿಟಿ ಇಲ್ಲಪ್ಪ ಅಂದ್ರೆ ಹಣ ಜಮಾ ಆಗೋದಿಲ್ಲ. ಇಲ್ಲಿ ನೋಡಿ, ಮೊದಲನೇದಾಗಿ ಇದು ನಿಮಗೆ ಗೊತ್ತಿರುವಂತಹ ವಿಷಯ, ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಆ ಕುಟುಂಬದ ವಾರ್ಷಿಕ ಆದಾಯ ಏನಿದೆಯಲ್ಲ ಅದು ಹೆಚ್ಚಳ ಇರಬಾರ್ದು. ಒಂದು ವೇಳೆ ಹೆಚ್ಚಿದ್ರೆ ಏನಾಗತ್ತೆ ಅಂತ ನೀವು ಕೇಳ್ಬೋದು. ಆ ಒಂದು ಲಕ್ಷ ಇಪ್ಪತ್ತು ಸಾವಿರ ಇದ್ರೆ ಬಿ ಒಳಗಡೆ ಇದ್ರೆ B P L ration card ನಿಮ್ಗೆ ಸಿಗತ್ತೆ, ಓಕೆನಾ? ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಒಂದ್ ಸ್ವಲ್ಪ ಒಂದು ಲಕ್ಷ ಮೂವತ್ತು ಸಾವಿರ, ಒಂದು ಲಕ್ಷ ನಲ್ವತ್ತು ಸಾವಿರ, ಒಂದು ಲಕ್ಷ ಐವತ್ತು ಸಾವಿರ ಕುಟುಂಬದ ವಾರ್ಷಿಕ ಆದಾಯ ಇಂತಿಷ್ಟು ಇದ್ದಿದ್ದೆ ಆದ್ರೆ ನಿಮಗೆ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ, ಓಕೆನಾ? ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ. ಯಾರು ಕಾಸ್ಟ್ ಇನ್ಕಮ್ ಅನ್ನ ಅಪ್ಡೇಟ್ ಮಾಡಿಸ್ಲಿಕ್ಕೆ ಹೋಗಿರ್ತೀರಾ ಏಳು ವರ್ಷ ಆದ್ಮೇಲೆ, ಸೊ ಈಗಾಗಲೇ ಮಾಡಿಸ್ಕೊಂಡು ನಾವು ಏಳು ವರ್ಷ ಆಯ್ತು ಮತ್ತೆ ಅಪ್ಡೇಟ್ ಮಾಡಿಸ್ಕೋಣ ಅಂತ ಹೋಗಿರ್ತೀರಾ ತಹಶೀಲ್ದಾರ್ ಆಫೀಸ್ಗೆ. ಸೊ ಅಲ್ಲಿ ಆದಾಯವನ್ನ ಹೆಚ್ಚಳ ಮಾಡಿಬಿಡ್ತಾರೆ. ಆವಾಗ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷ ಮೂವತ್ತು ಸಾವಿರ, ಒಂದು ಲಕ್ಷ ನಲವತ್ತು ಸಾವಿರ ಎಲ್ಲ ಕೂಡಿಸಿ ಅಷ್ಟು ಆದ್ರೆ ನಿಮಗೆ ಎ ಪಿ ಎಲ್ ರೇಷನ್ ಕಾರ್ಡ್ಗೆ ಕನ್ವರ್ಟ್ ಮಾಡ್ತಾರೆ. ಒಂದು ಇಲ್ಲಪ್ಪ ನಿಮಗೆ ಎ ಪಿ ಎಲ್ ರೇಷನ್ ಕಾರ್ಡೇ ಕೊಟ್ಬಿಡ್ತಾರೆ ಡೈರೆಕ್ಟ್ ಆಗಿ ಒಂದು ಮಾಡಿಸ್ಲಿಕ್ಕೆ ಹೋದ್ರೆ, ಓಕೆನಾ? ಸೊ ಈ ರೀತಿ ಪ್ರೊಸೆಸಿಂಗ್ ಇದೆ, ಓಕೆನಾ? ಇಂತಹ ಒಂದು ಫಲಾನುಭವಿಗಳಿಗೆ ಅಂದ್ರೆ ಇನ್ನು ಎರಡು ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷ ಈ ರೀತಿ ಫಲಾನುಭವಿಗಳು ಇರ್ತಾರೆ. ಸೊ ಅವ್ರಿಗಂತೂ ಯಾವ ಒಂದು ರೇಷನ್ ಕಾರ್ಡ್ ಕೂಡ ಸಿಗೋದಿಲ್ಲ. ಅದೇ ರೀತಿಯಾಗಿ ಫೋರ್ ವೀಲರ್ ವಾಹನ ಅಂತೂ ತುಂಬಾನೇ ಕನ್ಫ್ಯೂಷನ್ ಆಗಿಬಿಟ್ಟಿದ್ರೆ. ಸೊ ಜನರು ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು, ಈ ಒಂದು ಫೋರ್ ವೀಲರ್ ವಾಹನ ಬಗ್ಗೆ ತಿಳಿಸ್ಕೊಡಿ, ನಮ್ಗೆ ತಿಳಿತಾ ಇಲ್ಲ ಅನ್ನೋದ್ರ ಬಗ್ಗೆ ಬಹಳಷ್ಟು ಫಲಾನುಭವಿಗಳು ಕೇಳ್ತಾ ಇದ್ರು. ನೋಡಿ, ಫೋರ್ ವೀಲರ್ ವಾಹನಗಳಲ್ಲಿ ಎರಡು ಟೈಪ್ ಬರುತ್ತೆ. ಒಂದನೇದಾಗಿ ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ನೆಕ್ಸ್ಟ್ ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ಇದರಲ್ಲಿ ಎರಡು ಟೈಪ್ನಲ್ಲಿ ಯೆಲ್ಲೋ ಬೋರ್ಡ್ ಕಾರ್ ಯಾರ ಹತ್ರ ಇದೆ ನೋಡಿ, ಯೆಲ್ಲೋ ಬೋರ್ಡ್ ಕಾರ್ ಅಂದರೆ ದಿನನಿತ್ಯ ಉಪಯೋಗಕ್ಕೋಸ್ಕರ, ದಿನನಿತ್ಯ ನಾನು ದುಡಿಮೆಗೋಸ್ಕರ ದುಡಿಮೆ ಮಾಡಿ ಅದರಿಂದನೇ ನಾವು ಹೊಟ್ಟೆ ತುಂಬಿಸ್ಕೋತಾ ಇದ್ದೀನಿ ಅಂತ ಅನ್ಕೊಳ್ಳಿ. ಸೊ ಅದಕ್ಕೋಸ್ಕರ ನಾನು ಇದು ಯೆಲ್ಲೋ ಬೋರ್ಡ್ ಕಾರನ್ನ ತೆಗೆದುಕೊಂಡಿದ್ದೀನಿ. ಅದನ್ನು ಅದನ್ನು ಒಂದು ಯೆಲ್ಲೋ ಬೋರ್ಡ್ ಕಾರ್ ಅಂತಾನೆ ಹೇಳಿ ಒಂದು ಸಾರಿಗೆ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡಿದ್ದೀನಿ ಅಂತ ಅನ್ನೋದಾದರೆ ನಿಮಗೆ ಒಂದು B P L ration card ಇದ್ರೂ ಸಹಿತ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ಓಕೆನಾ? ಇದು ಯಾವುದು ಯೆಲ್ಲೋ ಬೋರ್ಡ್ ಕಾರ್ ಇದ್ರೆ. ನೆಕ್ಸ್ಟು ವೈಟ್ ಬೋರ್ಡ್ ಕಾರ್ ಇದ್ದರೆ, ವೈಟ್ ಬೋರ್ಡ್ ಕಾರ್ ಯಾರ ಹತ್ರ ಇದೆ ನೋಡಿ, ಸೊ ಅವರಂತೂ ಈ ಒಂದು B P L ration card ಸಿಗೋದಿಲ್ಲ, ಓಕೆನಾ? ಸೊ ಇಷ್ಟು ಈ ಒಂದು ಯೋಜನೆಗಳಲ್ಲಿ ಒಂದು ಈ ರೀತಿ ಯಾರ್ದು ವೈಟ್ ಬೋರ್ಡ್ ಕಾರ್ ಇದೆ ಅವರಿಗೆ ಇನ್ಮೇಲಿಂದ ಗೃಹಲಕ್ಷ್ಮಿ ಯೋಜನೆ ಬರೋದಿಲ್ಲ. ಸೊ ನೀವು ಇದ್ರೆ ನಿಮ್ಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬೇಡಿ. ಸರ್ಕಾರಕ್ಕೆ ಸಾರಿಗೆ ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನು ಮಾಡುತ್ತೆ, ಈ ಒಂದು ಏನು ಮಾಹಿತಿ ಇದೆಲ್ಲ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ನೆಕ್ಸ್ಟು ಆಹಾರ ಇಲಾಖೆನೂ ಕೂಡ ಅಲ್ಲಿಂದ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಸೊ ಈ ರೀತಿ ಯಾರ್ಯಾರ್ದಿದೆ ನೋಡಿ ಎಲ್ಲರದ್ದು ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ, ಓಕೆನಾ? ಈ ರೀತಿ ಪ್ರೊಸೆಸಿಂಗ್ ಸರ್ಕಾರದಲ್ಲಿ ನಡೀತಾ ಇರುವಂಥದ್ದು. ನೆಕ್ಸ್ಟು I T returns ಅದು ನಿಮಗೆ ಗೊತ್ತಿದೆ. ಈಗಾಗಲೇ ಒಂದು ಲಕ್ಷ ಎರಡು ಲಕ್ಷ ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಿದ್ದಾರೆ. ಈಗಾಗಲೇ ಸದ್ಯದಲ್ಲಿ ಅಷ್ಟೊಂದು ಮಹಿಳೆಯರು ಏನು ಮಾಡ್ತಾ ಇದ್ರು, I T returns ಮಾಡ್ತಾ ಇದ್ರು. ಆದರೂ ಸಹಿತ ಗೃಹಲಕ್ಷ್ಮಿಗೆ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿಬಿಟ್ಟಿದ್ದಾರೆ ಅಥವಾ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡಿತಾ ಹೋಗ್ಬಿಟ್ಟು ನೆಕ್ಸ್ಟ್ I T returns ಮಾಡಲಿಕ್ಕೆ ಅವರು ಅಂದ್ರೆ ಒಂದು ಹಂತದಲ್ಲಿ ಬೆಳವಣಿಗೆ ಆಗಿರುತ್ತೆ, ಯಾವುದೇ ಬಿಸ್ನೆಸ್ನಲ್ಲಿ ಪ್ರಾಫಿಟ್ ಆಗಿ. ಸೊ ಆ ರೀತಿ ಈ ರೀತಿ ಏನಾದರೂ ಆಗಿ ಒಂದು ಸ್ವಲ್ಪ ಪ್ರಾಫಿಟ್ ಕೂಡ ಆಗಿರ್ಬೋದು, ಆ ರೀತಿನೂ ಕೂಡ ಆಗಿರತ್ತೆ. ಸೊ ಅಂತಹ ಒಂದು ಫಲಾನುಭವಿಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹೋಗೋದಿಲ್ಲ. ಸೊ ಮತ್ತೆ ನೀವು ಏನು ಮಾಡ್ತೀರಾ, ಹಣ ಬರ್ತಾ ಇಲ್ಲ ಅಂತ ಕಾಯ್ತಾ ಕುಂತಿರ್ತೀರಾ, ನಿಮ್ಮ ತಪ್ಪು ನಿಮಗೆ ಗೊತ್ತಿರೋದಿಲ್ಲ. ನೀವು ಏನು ಮಾಡ್ತಾ ಇದ್ರೆ ನಿಮ್ಮ ಒಂದು ತಪ್ಪು, ಇದಕ್ಕೆ ಎಲಿಜಿಬಿಲಿಟಿ ಏನಿರಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನೇ ಗೊತ್ತಿರೋದಿಲ್ಲ. ಆದರೆ ಹಣ ಬರಬೇಕಂತ ಕಾಯ್ತಾ ಕುಂತಿರ್ತೀರಾ, ಹಣ ಬರೋದಿಲ್ಲ. ಸೊ ಅವಾಗ ನಿಮಗೆ ಏನು ರೀಸನ್ ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಇದನ್ನೆಲ್ಲನೂ ಕೂಡ ತಿಳ್ಕೊಂಡ್ರೆ ನಿಮಗೆ ರೀಸನ್ ಏನು ಅನ್ನುವಂಥದ್ದನ್ನ ಗೊತ್ತಾಗತ್ತೆ. ನೆಕ್ಸ್ಟು ಗೋರ್ಮೆಂಟ್ ಜಾಬ್ ಅಂತೂ ಬಹಳಷ್ಟು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಈ ಒಂದು ಗೋರ್ಮೆಂಟ್ ಜಾಬ್ನಲ್ಲಿ ಕೇಂದ್ರ ಸರ್ಕಾರದಾಗಿರಲಿ ಅಥವಾ ರಾಜ್ಯ ಸರ್ಕಾರದಾಗಿರಲಿ ಗೋರ್ಮೆಂಟ್ ಜಾಬ್ ಯಾರು ಹೊಂದಿರ್ತಾರೆ ನೋಡಿ, ಸೊ ಅವರೆಲ್ಲರಿಗೂ ಕೂಡ ಈಗ ಗೃಹಲಕ್ಷ್ಮಿ ಯೋಜನೆ ಹೋಗೋದಿಲ್ಲ. Totally B P L ration card ರದ್ದಾಗತ್ತೆ, ಓಕೆನಾ? ಈಗ B P L ration card ಮೊದಲು ಇರತ್ತೆ, ಇಲ್ಲ ಅನ್ನೋದಿಲ್ಲ. ಆದರೆ ಆ ಗೋರ್ಮೆಂಟ್ ಜಾಬ್ ಯಾರಾದ್ರೂ ಆಗ್ಬಿಟ್ಟಿದ್ರೆ ನೆಕ್ಸ್ಟು ಗೋರ್ಮೆಂಟ್ ಜಾಬ್ ಆಗ್ಬೋದು ಅಲ್ವಾ, ಈ ಒಂದು ವರ್ಷದಲ್ಲಿ ಆಗ್ಬೋದು. ಸೊ ಯಾರು ಬೇಕಾದರೂ ಕೂಡ ಆಗುವಂತಹ ಚಾನ್ಸಸ್ ಇರುತ್ತೆ, ಅವ್ರದ್ದೇ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾರೆ. ಸೊ ಈ ರೀತಿ ಪ್ರೊಸೆಸಿಂಗ್ ಇದೆ. ನೆಕ್ಸ್ಟು ನಗರ ಪ್ರದೇಶದಲ್ಲಿ ಸಿಟಿ ಸೈಡ್ ಒಂದು ಚದರ ಮೀಟರ್ಕ್ಕಿಂತ ಒಂದು ಚದರ ಮೀಟರ್ ಅಡಿಯಲ್ಲಿ ಸ್ವಂತ ಮನೆಯನ್ನ ಯಾರು ಹೊಂದಿರ್ತೀರಾ, ನೀವು ಸ್ವಂತ ಮನೆಯಲ್ಲಿ ಇದ್ದಿರೇ ನಡೆಯುತ್ತೆ, ಇರಲಿ ಅಥವಾ ಬಿಡ್ಲಿ, ಅದನ್ನ ಬಾಡಿಗೆ ಕೊಟ್ಟಿದ್ರು ಸಹಿತ ನಿಮ್ಮ ಒಂದು ಒಂದು ಸಾವಿರ ಚದರ ಮೀಟರ್ಕ್ಕಿಂತ ಒಂದು ಮನೆ ಇದ್ದಿದ್ರೆ ಆದರೆ ನಿಮ್ಮ ಒಂದು B P L ration card ಇರೋದಿಲ್ಲ, ಅದು ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ ಒಂದು. ಇಲ್ಲಪ್ಪ ಅಂದರೆ ಎ ಪಿ ಎಲ್ ಕೂಡ ಸಿಗೋದಿಲ್ಲ, ಟೋಟಲಿ ರೇಷನ್ ಕಾರ್ಡ್ಗಳೇ ರದ್ದು ಮಾಡ್ತಾರೆ. ಸೊ ಇಷ್ಟು ಇದೆ. ನೆಕ್ಸ್ಟು ಮೂರು ಹೆಕ್ಟರ್ಕ್ಕಿಂತ ಹೆಚ್ಚಿನ ಯಾರು ಭೂಮಿಯನ್ನ ನಮ್ಮದು ಒಣ ಭೂಮಿ ಇದೆ ಸರ್, ನೀರಾವರಿ ಭೂಮಿ ಇಲ್ಲ, ನಮ್ಮಲ್ಲಿ ಏನು ಬೆಳೆ ಬೆಳೆಯೋದಿಲ್ಲ ಅಂತ ಅನ್ನೋದ್ರ ಆದ್ರೂ ಸಹಿತ ಇಲ್ಲ. ಒಟ್ಟಾರೆಯಾಗಿ ನಿಮ್ಮ ಹತ್ರ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿ ಇದ್ದಿದ್ರೆ, ಅದು ಒಣ ಭೂಮಿ ಆಗಿರಲಿ ಅಥವಾ ನೀರಾವರಿ ಭೂಮಿ ಆಗಿರಲಿ, ಒಟ್ಟಾರೆಯಾಗಿ ಭೂಮಿ ಇದ್ದಿದ್ದೆ ಆದರೆ ನಿಮಗೆ ರೇಷನ್ ಕಾರ್ಡು ಸಿಗೋದಿಲ್ಲ ವೀಕ್ಷಕರೇ. ಸೊ ಈ ರೀತಿ ಇಲ್ಲಿ ಬಹಳಷ್ಟು ಒಂದು ರೂಲ್ಸ್ಗಳಿದಾವೆ, ಅದನ್ನೆಲ್ಲ ಪಾಲಿಸ್ಕೊಂಡು ನಾವೇನು ಮಾಡಬೇಕಾಗತ್ತೆ, ಈ ಒಂದು ಯೋಜನೆಗೆ ಅರ್ಹತೆಯನ್ನು ಪಡ್ಕೋಬೇಕಾಗತ್ತೆ. ಸೊ ಯಾರು ಶ್ರೀಮಂತರಿದ್ದೀರಾ, ಯಾರು ಈ ಒಂದು ಬಿ ಪಿ ಎಲ್ ಹಾಗೂ ಎ ಪಿ ಎಲ್ಗೆ ಎಲಿಜಿಬಲ್ ಇಲ್ಲ ನೋಡಿ, ಟೋಟಲಿ ಅವ್ರಿಗಂತೂ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಆ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ. ಸೊ ಅಷ್ಟು ಕಷ್ಟುನಿಟ್ಟಾಗಿ ಈಗ ಆಹಾರ ಇಲಾಖೆ ಕೆಲಸ ಮಾಡ್ತಾ ಇರುವಂಥದ್ದು. ಈಗಾಗಲೇ ಈ ಒಂದು ಗೊತ್ತಲ್ವಾ ನಿಮಗೆ, ಗೃಹಲಕ್ಷ್ಮಿ ಯೋಜನೆಗೆ ಹಣ ಕಳಿಸ್ಬೇಕಂದ್ರೆ ಹಣಕಾಸು ಇಲಾಖೆ ಎಷ್ಟೊಂದು ಲೇಟ್ ಮಾಡಿ ಎಷ್ಟೊಂದು ವಿಚಾರ ಮಾಡಿ ಹಣ ಕಳಿಸ್ತಾ ಇದೆ ಅಂದ್ರೆ ಇಲ್ಲಿ ಹಣ ಶಾರ್ಟೇಜ್ ಕೂಡ ಬೀಳ್ಬೋದು. ಆ ರೀತಿ ಸರ್ಕಾರಕ್ಕೆ ಹೊಡೆತ ಕೂಡ ಬಿದ್ದಿರುವಂಥದ್ದು ನಿಜಾನೇ. ಯಾಕಂದ್ರೆ ಸರ್ಕಾರದ ಖಜಾನೆ ಖಾಲಿ ಆಗ್ತಾ ಇರುವಂಥದ್ದು. ಈಗ ನೋಡಿ, ಪ್ರತಿ ತಿಂಗಳು ಕೂಡ ಎರಡು ಸಾವಿರದ ಐದುನೂರು ಕೋಟಿ ಒಂದೊಂದು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಕೀಮ್ಗೆನೆ ಕೊಡ್ಬೇಕಂದ್ರೆ ಸರ್ಕಾರ ಎಲ್ಲಿಂದ ತರಬೇಕು ಹಣ? ಅದರಲ್ಲಿ ಇನ್ಕಮ್ ಎಲ್ಲಿಂದ ಬರುತ್ತಂದ್ರೆ ಈ ಒಂದು ಬಸ್ಗಳಿಂದ ಅದೇ ಫ್ರೀ ಮಾಡಿಬಿಟ್ಟಿದ್ದಾರೆ ಒಂದು. ಇಲ್ಲಪ್ಪ ಅಂದ್ರೆ ಈ ಒಂದು ಸಾರಾಯಿ ಅಂಗಡಿಗಳಿಂದ, ಅಲ್ಲಿಂದ ಒಂದು ಕರೆಂಟ್ ಬಿಲ್ಗಳಿಂದ ಬರ್ತಾ ಇತ್ತು, ಕರೆಂಟ್ ಯೂನಿಟ್ ಎರಡು ನೂರು ಯೂನಿಟ್ ಫ್ರೀ ಮಾಡಿದ್ದಾರೆ. ಸೊ ಈ ರೀತಿ ಫ್ರೀ ಮಾಡಿ ಎಲ್ಲನೂ ಫ್ರೀ ಮಾಡಿ ಸರ್ಕಾರಕ್ಕೆ ಯಾವುದೇ ಆದಾಯವಿಲ್ಲ. ಮತ್ತೆ ಸರ್ಕಾರದ ಕಡೆಯಿಂದನೇ ಕೊಡಬೇಕು. ಸರ್ಕಾರದ ಕಡೆಯಿಂದ ಫ್ರೀ ಆಗಿನೂ ಕೊಟ್ಟಿದ್ರು ಮತ್ತೆ ನೆಕ್ಸ್ಟ್ ಸರ್ಕಾರದ ಕಡೆಯಿಂದನೇ ಕೊಡ್ಬೇಕಂದ್ರೆ ಸರ್ಕಾರದ ಖಜಾನೆಗೆ ಹೊಡೆತ ಬೀಳೋದಂತೂ ಸಹಜನೇ. ಸೊ ಇಷ್ಟಂತೂ ಇದೆ ವೀಕ್ಷಕರೇ. ಸದ್ಯದಲ್ಲಿ ಈಗ ನಾವು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ಬಹಳಷ್ಟು ಫಲಾನುಭವಿಗಳು ಕೂಡ ಹೇಳ್ತಾ ಇದ್ರೆ ಫ್ರೀ ಬಸ್ ಬಂದ್ ಮಾಡಿಬಿಡಿ, ಈಗ ಬರೀ ನಮಗೆ ಗೃಹಲಕ್ಷ್ಮಿ ಯೋಜನೆ ಕೊಟ್ಟರೆ ಸಾಕು, ಅನ್ನಭಾಗ್ಯ ಯೋಜನೆ ಕೊಟ್ಟರೆ ಸಾಕು, ಉಳಿದ ಯೋಜನೆಗಳಿಂದ ಏನೂ ನಮಗೆ ಉಪಯೋಗವಿಲ್ಲ. ಬಸ್ಸಲ್ಲಿ ಆದರೂ ಎಷ್ಟಾದರೂ ಅಡ್ಡಾಡ್ತಾರೆ ಹೆಣ್ಮಕ್ಳು, ಬಹಳಷ್ಟು ಅಡ್ಡಾಡಲ್ಲ, ಅಷ್ಟೊಂದೇನು ಅಡ್ಡಾಡಲ್ಲ ಅಂತ ಒಂದು ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆದಷ್ಟು ಈ ಒಂದು ಎರಡು ಯೋಜನೆಗಳು ಇದ್ರೆ ಸಾಕು. ಮತ್ತೆ ಇಲ್ಲಿ ಯುವ ನಿಧಿ ಅಂತೂ ಅದೇ ಲೆಕ್ಕಕ್ಕೇನೆ ಇಲ್ಲ. ಯುವ ನಿಧಿ ಯಾವ ವಿದ್ಯಾರ್ಥಿಗಳನ್ನು ಕೂಡ ಆ ಆಕ್ರೋಶ ವ್ಯಕ್ತಪಡಿಸ್ತಾ ಇಲ್ಲ, ಕೇಳ್ತಾನೂ ಇಲ್ಲ. ಯುವ ನಿಧಿ ಯೋಜನೆ ಇಲ್ಲ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ನಮ್ಮ ರಾಜ್ಯದಲ್ಲಿ ಬರೀ ನಾಲ್ಕು ಯೋಜನೆಗಳಿದಾವಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಯುವ ನಿಧಿ ಅಂತೂ ಯಾವ ವಿದ್ಯಾರ್ಥಿಗಳು ಕೂಡ ಕೇಳ್ತಾ ಇಲ್ಲ, ಯಾವ ವಿದ್ಯಾರ್ಥಿಗಳಿಗೂ ಕೂಡ ಜಮಾ ಆಗ್ತಾ ಇಲ್ಲ. ಒಂದು ವರ್ಷ ಆಯಿತು, ಬರೀ ಎರಡು ಕಂತೇನು ಮೂರು ಕಂತು ಅಷ್ಟೇ ಹೋಗಿದ್ದಾವೆ, ಅದು ಸರಿಯಾಗಿ ಹೋಗಿಲ್ಲ. ಸೊ ಅಷ್ಟೊಂದು ಹಣ ಒಂದು ಹುಡುಗರಿಗೂ ಕೂಡ ಕೊಡಬೇಕಲ್ವ, ವಿದ್ಯಾರ್ಥಿಗಳಿಗೂ ಕೂಡ. ಸೊ ಅಷ್ಟೊಂದು ಸರ್ಕಾರ ಬಳಿ ಹಣ ಇಲ್ಲ ಅನ್ನಿಸ್ತಾ ಇದೆ. ಯಾಕಂದರೆ ಹಣ ಇದ್ದಿದ್ರೆ ಆದರೆ ಇನ್ಕ ಒಂದು ಸ್ವಲ್ಪ ಹಣ ಆದರೂ ಈಗ ಒಂದು ಐದಾರು ಕಂತುಗಳಾದರೂ ಹಾಕಬೇಕಾಗಿತ್ತು ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳು ಇದ್ರ ಬಗ್ಗೆ ವಿಚಾರ ಮಾಡೋದಿಲ್ಲ, ಅವರು ವಿಚಾರ ಮಾಡೋದಿಲ್ಲ. ಸೊ ಕಲಿಯುತ್ತರ ಕಡೆಗೆ ಗಮನ ಇರತ್ತೆ. ಆದರೆ ಇಲ್ಲಿ ವಿಚಾರ ಮಾಡಿದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಯುವನಿಧಿಯಿಂದನೂ ಕೂಡ. ಅವ್ರು ಯಾರು ಕೂಡ ವಿಚಾರ ಮಾಡದ ಕಾರಣಕ್ಕಾಗಿ ಸರ್ಕಾರವು ಕೂಡ ಸುಮ್ ಕುಂತ್ಕೊಂಡಿದೆ ಅಂತ ಅನಿಸ್ತಾ ಇದೆ. ಸದ್ಯಕ್ಕಂತೂ ಇಷ್ಟು ಅಪ್ಡೇಟ್ ಇದೆ. ಇಂತಹ ಮಹಿಳೆಯರಿಗೆ ಯಾವ ಒಂದು ಎಲಿಜಿಬಿಲಿಟಿ ಇದ್ರೆ ಮಾತ್ರ ಹಣ ಜಮಾ ಮಾಡ್ತಾ ಇರುವಂಥದ್ದು. ಸೊ ವಿಚಾರ ಮಾಡಿ ನಿಮಗೆ ಎಲಿಜಿಬಲ್ ಇದೆಯಾ ಇಲ್ವಾ.
ಅಥವಾ ಗೃಹಲಕ್ಷ್ಮಿ ಸ್ಟೇಟಸ್ನಲ್ಲಿ ಏನಾದರೂ ನಿಮಗೆ ಒಂದು ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಅಂತ ಬರ್ತಾ ಇದೆಯಾ, ಅದನ್ನು ಕೂಡ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಅಲ್ಲೇನಾದರೂ ಇದ್ದರೆ ನಿಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರುತ್ತಲ್ಲ ನಿಮ್ಮ ತಾಲೂಕಿನಲ್ಲಿ, ಅಲ್ಲಿ ಹೋಗಿ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡಿಕೊಂಡು ನಾವು ತಾಂತ್ರಿಕ ದೋಷದಿಂದ ಬರ್ತಾ ಇದೆ, ನಾವು ಯಾವುದೇ ರೀತಿಯಂತಹ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಮಾಡ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನು ಅವರಿಗೆ ತಿಳಿಸ್ಬೇಕಾಗತ್ತೆ. ಸೊ ಇಷ್ಟೊಂದು ಪ್ರೊಸೆಸಿಂಗ್ ಇರುತ್ತೆ. ಸೊ ನೀವು ಮಾಡಬೇಕಾಗತ್ತೆ. ಅರ್ಹತೆಗಳು ಇದ್ದಿದ್ದೆ ಆದರೆ ನಿಮಗೆ ಹಣ ಖಂಡಿತ ಬರುತ್ತೆ. ಸೊ ಇದೀಗನೇ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಇನ್ನೂ ಒಂದು ವಾರ ವೇಟ್ ಮಾಡಲೇಬೇಕು, ಅಷ್ಟರೊಳಗೆ ನಿಮಗೆ ಖಾತೆಗೆ ಜಮಾ ಆಗುತ್ತೆ. ಓಕೆನಾ? ಸೊ ಒಂದು ರಾಜ್ಯಕ್ಕೇ ಹಣ ಜಮಾ ಮಾಡಬೇಕಂದ್ರೆ ಒಂದು ವಾರನೂ ಆದರೂ ಟೈಮ್ ತೊಗೊಳ್ತಾರೆ, ಒಂದು ಹದಿನೈದು ದಿನ ಆದರೂ ಟೋಟಲಿ ಟೈಮ್ ಬೇಕು. ಅದರಲ್ಲಿ ಒಂದು ವಾರದಲ್ಲಿ ನಿಮ್ಮ ಖಾತೆಗೆ ಹಣ ಜಮಾ ಆಗುವಂತಹ ಚಾನ್ಸಸ್ ಕೂಡ ಇದೆ. ಸದ್ಯಕ್ಕಂತೂ ಇಷ್ಟು ಅಪ್ಡೇಟ್ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೇಡಿಕೆ ಫ್ರೆಂಡ್ಸ್.